ಈ ಬಾರಿ ಸಂಯುಕ್ತ ಪಾಟೀಲ್.
ಯಾಕೆ?
ಅಂದ್ರೆ ಹೊಸಬ್ರಿಗೆ ನೋಡೋಣ, ಹಳೆಯೊಬ್ಬರಿಗೆ ನಾಲ್ಕು ಸಾವಿರ ರೂಪಾಯಿ ಆರಿಸಿ ಬಂದಾರ, ಅವರು ಏನೂ ಅಭಿವೃದ್ಧಿ ಮಾಡಿಲ್ಲ. ಆದ್ರೆ ಸ್ವಲ್ಪ ಹೊಸೊಬ್ರಿಗೆ ಚಾನ್ಸ್ ಕೊಡೋಣ. ಇಲ್ಲ, ಮ- ಎಲ್ಲ ಮಹಿಳೆಯರಿಗೆ ಅನುಕೂಲ ಮಾಡ್ಯಾರ, ಎಲ್ಲ ಮನ್ಯಾಗ ಇದ್ದವ್ರಿಗೆ ಒಂದು ಗೃಹ ಲಕ್ಷ್ಮಿ ಒಂದು ಯೋಜನೆ ಮಾಡ್ಯಾರ. ಅದು ಸ್ವಲ್ಪ ಬಡವರಿಗೆ ಸ್ವಲ್ಪ ಒಂದು ಆಧಾರ ಆಗ್ತದೆ. ಕೇಂದ್ರ ಚುನಾವಣೆ ರೀ, ಆದ್ರೆ ನಮ್ದು ಇಲ್ಲಿ ನಮ್ಮ ಬಾಗಲಕೋಟೆಗೆ ನಮ್ಗೆ ಏನು ಅಭಿವೃದ್ಧಿ ಆಗೈತೆ ಅದು ನೋಡ್ಬೇಕಲ್ಲ. ಆ ಹೊಸಬ್ರು ತಂದ್ರೆ ಅಭಿವೃದ್ಧಿ ಆಗ್ತೈತ್ರಿ. ಒಂದು ಈ ಫ್ಯಾಕ್ಟ್ರಿ ಇಲ್ಲ, ಏನಿಲ್ಲ. ಎಲ್ಲರೇ ದುಡ್ಯಾಕ ಹೋದ್ರಪ್ಪ ಅಂದ್ರೆ ಆರು ಸಾವಿರ ಎಂಟು ಸಾವಿರ ಪಗಾರ್ನಾಗ ಹೋಗ್ಬೇಕು. ಇಲ್ಲೇ ತನ ಆದ್ರೂ ಆ ಎಮ್ ಎಲ್ ಎ ಆದ್ರೂ ಮಾಡಿಲ್ಲ, ಈ ಎಮ್ ಎಲ್ ಎ ಆದ್ರೂ ಮಾಡಿಲ್ಲ, ಏನೂ ಮಾಡಿಲ್ಲ. ಒಂದು ಫ್ಯಾಕ್ಟ್ರಿ ಇಲ್ಲ, ಒಂದು ಏನೂ ಇಲ್ಲ. ಪ್ರಧಾನಿ ನೋಡ್ರಿ, ರಾಹುಲ್ ಗಾಂಧಿ ಆದ್ರೆ ಒಳ್ಳೇದು ನಮ್ಗೆ. ಇವರು ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಇದು ಬಿಟ್ರೆ ಬೇರೆ ಏನೂ ಇಲ್ಲ ಇಲ್ಲ ಇವ್ರ ಕಡೆ ಏನು ಒಳ್ಳೆ ಕೆಲಸ ಆಗಿಲ್ರಿ, ಏನೂ ಒಳ್ಳೆ ಆಗಿಲ್ಲ,
ರೋಡ್ ಮಾಡಿದೀವಿ, ರೈಲ್ವೆ ಅಭಿವೃದ್ಧಿ ಮಾಡಿದೀವಿ, ಸ್ಮಾರ್ಟ್ ಸಿಟಿ ಮಾಡಿದೀವಿ.
ಏನೂ ಅಲ್ಲ. ಎಲ್ಲರಿಗೂ ಏನೂ ಇಲ್ಲ, ಏನೂ ಆಗಿಲ್ಲ ಅಭಿವೃದ್ಧಿ.
ರೋಡ್ ಏನ್ ತೊಳ್ಕೊಂಡ್ ಕೊಡೋದೈತೆ ಅಲ್ರಿ.
ಈ ರೋಡ್ ಏನೈತಿ, ರೋಡ್ ಮಾಡಿದ್ರೆ ಅದು ಮಾಡಿದ್ರೆ ಏನು ತಳ್ಕೊಂಡು ಕೊಡುದು? ಮನುಷ್ಯಾಗ ಒಂದು ದುಡ್ಯಾಕ ಒಂದು ಉಪಜೀವನ ಬೇಕ್ರಿ.
ಮನುಷ್ಯಾಗ ಒಂದು ಅಭಿವೃದ್ಧಿ ಬೇಕಾ?
ಅದು ಉಪಜೀವನ ಇದ್ರೆ ಮನುಷ್ಯ ಮುಂದೆ ಬರ್ತಾನೆ. ಉಪಜೀವನನೇ ಇಲ್ಲ, ಬರೀ ರೋಡ್ ಮಾಡಿದೆ, ಗಟ್ರ ಮಾಡಿದೆ, ಲೈಟ್ ಮಾಡಿದೆ ಅಂದ್ರೆ ಏನು ಫಾಯ್ದೆ ಇಲ್ಲ ಅದು.